ಒಂದೇ ನಿಮಿಷ. ಭಕ್ತಿ, ಸಂಘಟನೆ ಮತ್ತು ಸ್ವಾಭಿಮಾನದ ಪ್ರತೀಕ ಕಿತ್ತೂರು ರಾಣಿ ಚೆನ್ನಮ್ಮ. ಇವತ್ತು ಬೆಳಗಾವಿ ಜಿಲ್ಲೆಗೆ ಒಂದು ಐತಿಹಾಸಿಕ ದಿನ ಅಂತ ಹೇಳಿ ಅತ್ಯಂತ ಸಂಭ್ರಮದಿಂದ, ಅತ್ಯಂತ ಸ್ವಾಭಿಮಾನದಿಂದ ಹೇಳಲಿಕ್ಕೆ ಬಯಸ್ತೇನೆ. ಕರ್ನಾಟಕ ರಾಜ್ಯಾದ್ಯಂತ ಸುಮಾರು ಮೂವತ್ತೊಂದು ಜಿಲ್ಲೆ ಮತ್ತು ಐದು ಕಮಿಷನರೇಟ್ ಸ್ಥಳಗಳಲ್ಲಿ ಅಕ್ಕ ಪಡೆಯನ್ನು ವಿದ್ಯುಕ್ತವಾಗಿ ಚಾಲನೆಯನ್ನು ಕೊಟ್ಟಿದ್ದೇವೆ. ಇವತ್ತು ಬೆಳಗಾವಿ ಜಿಲ್ಲೆಯಲ್ಲಿ ಮತ್ತು ಬೆಳಗಾವಿ ಕಮಿಷನರೇಟ್ ಎರಡಕ್ಕೂ ಕೂಡ ನಾವು ಇವತ್ತು ವಿದ್ಯುಕ್ತವಾಗಿ ಚಾಲನೆಯನ್ನು ಕೊಟ್ಟಿದ್ದೇವೆ. ನಮ್ಮ ಮಹಿಳೆಯರು ಸ್ವತಂತ್ರ ಭಾರತದಲ್ಲಿ ರಾತ್ರಿ ಹನ್ನೆರಡು ಗಂಟೆಗೆ ನಿರ್ಭಯದಿಂದ ಅಡ್ಡಾಡಿದರೆ ಆವಾಗ ನಿಜವಾಗ್ಲೂ ನಮ್ಮ ಭಾರತ ದೇಶಕ್ಕೆ ಸ್ವತಂತ್ರ ಸಿಕ್ಕುತ್ತೆ ಅಂತ ಮಹಾತ್ಮ ಗಾಂಧೀಜಿಯವರು ನಮಗೊಂದು ಮಾತು ಹೇಳಿದರು. ಅಲ್ಲಿಂದ ಇಟ್ಕೊಂಡು ಇಲ್ಲಿಯವರೆಗೂ ಕೂಡ ಮಹಿಳೆಯರ ಮೇಲೆ, ಹೆಣ್ಮಕ್ಕಳ ಮೇಲೆ, ಚಿಕ್ಕ ಮಕ್ಕಳ ಮೇಲೆ ಅನೇಕ ದೌರ್ಜನ್ಯಗಳು, ಅದು ಕೌಟುಂಬಿಕ ದೌರ್ಜನ್ಯ ಇರ್ಬೋದು, ಅದು ಲೈಂಗಿಕ ದೌರ್ಜನ್ಯ ಇರ್ಬೋದು, ಸಾಮಾಜಿಕ ದೌರ್ಜನ್ಯ ಇರ್ಬೋದು, ಸಾಮಾಜಿಕ ಅನಿಷ್ಟ ಪಿಡುಗು ಇರಬಹುದು, ದೇವದಾಸಿ ಪದ್ಧತಿಗಳಿರ್ಬೋದು, ಬಾಲ್ಯ ವಿವಾಹ ಇರಬಹುದು, ಪೋಕ್ಸೋ ಪ್ರಕರಣಗಳಿರಬಹುದು. ಅನೇಕ ಇಂಥ ಪಿಡುಗುಗಳನ್ನು ಬೇರ್ ಮಟ್ಟದಿಂದ ತೆಗಿಬೇಕು ಅನ್ನೋದೇ ಈ ಅಕ್ಕ ಪಡೆಯ ಮುಖ್ಯ ಉದ್ದೇಶ. ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಮತ್ತು ಗೃಹ ಇಲಾಖೆ ಸಂಯುಕ್ತ ಆಶ್ರಯದಲ್ಲಿ ಇವತ್ತು ಮಹಿಳಾ ಮಕ್ಕಳ ಕಲ್ಯಾಣ ಇಲಾಖೆ ಈ ಅಕ್ಕ ಪಡೆ ಅನ್ನುವಂಥ ವಿನೂತನವಾದಂಥ ಪಡೆಯನ್ನು ತೆಗೆದುಕೊಂಡು ಬಂದಿದೆ. ಕಾರಣ ಇಷ್ಟೇ, ಈ ಮಕ್ಕಳು ಬಂದಿದ್ದಾರೆ, ಇವತ್ತು ಸ್ಕೂಲ್ ಗೋಯಿಂಗ್ ಮಕ್ಕಳು ಬಂದಿದ್ದಾರೆ. ಈ ಮಕ್ಕಳಿಗೆ ಯಾವ ರೀತಿ ಅಕ್ಕ ಪಡೆ ಸಹಾಯ ಮಾಡುತ್ತೆ ಅಂತಂದ್ರೆ, ಪ್ರತಿಯೊಂದು ಸ್ಕೂಲ್ಗೆ ನಾವು ಹೋಗ್ತೀವಿ, ಅಕ್ಕ ಪಡೆಯ ಸದಸ್ಯರು ಏನು ಈಗಾಗಲೇ ಹೋಮ್ ಗಾರ್ಡ್ಸ್ ಜೊತೆಯಲ್ಲಿ ಇಬ್ಬರನ್ನ ಪೊಲೀಸ್, ಮಹಿಳಾ ಪೊಲೀಸ್ಗಳನ್ನ ಕೂಡ ಇಟ್ಕೊಂಡಿದ್ದೀವಿ. ಇವರು ಸ್ಕೂಲ್ಗೆ, ಕಾಲೇಜ್ಗಳಿಗೆ, ಸಾರ್ವಜನಿಕ ಜಾಗಗಳಿಗೆ, ಮಾಲ್ಗೆ, ಫಿಲ್ಮ್ ಥಿಯೇಟ್ರ್ ಹತ್ರ, ಜಾತ್ರೆ ಆಗುವಂಥ ಸಂದರ್ಭದಲ್ಲಿ ಅಕ್ಕ ಪಡೆ ಗಸ್ತನ್ನ ಸುತ್ತಾಕುತ್ತೆ. ಮತ್ತು ನಮ್ಮದು ಹೆಲ್ಪ್ಲೈನ್ ಇದೆ, ಒನ್ ಏಟ್ ಒನ್ ಒಂದು ಒನ್ ಝೀರೋ ನೈನ್ ಏಟ್ ಅಂದರೆ ಹತ್ತು ಒಂಬತ್ತು ಎಂಟು. ಪ್ರತಿಯೊಂದು ಸ್ಕೂಲ್ನಲ್ಲಿ, ಪ್ರತಿಯೊಂದು ಸ್ಕೂಲ್ನ ಟಾಯ್ಲೆಟ್ಗಳಲ್ಲಿ, ಪ್ರತಿಯೊಂದು ಸ್ಕೂಲ್ ಬೋರ್ಡ್ನಲ್ಲಿ, ಕಾಲೇಜ್ ಬೋರ್ಡ್ ಮೇಲೆ, ಕಾಲೇಜ್ ಟಾಯ್ಲೆಟ್ಗಳ ಮೇಲೆ, ಸಾರ್ವಜನಿಕ ಸ್ಥಳ, ರೈಲ್ವೆ ಸ್ಟೇಷನ್ ಆಗಿರ್ಬೋದು, ಬಸ್ ಸ್ಟ್ಯಾಂಡ್ ಆಗಿರ್ಬೋದು, ಹೆಲ್ಪ್ಲೈನ್ ಇರುತ್ತೆ. ಜೊತೆಲಿ ಅಕ್ಕಪಡೆ ಕೂಡ ಎಲ್ಲ ಕಡೆ ಗಸ್ತು ತಿರುಗುತ್ತೆ. ಇದರಿಂದ ಏನಾಗುತ್ತೆ ಅಂದರೆ, ಈ ಮಗಳಿಗೆ ಯಾರಾದರೂ ಮನೆಯಲ್ಲಿ ತೊಂದರೆ ಕೊಡ್ತಾ ಇದ್ರೆ ಇವಳಿಗೆ ಪೊಲೀಸ್ ಸ್ಟೇಷನ್ಗೆ ಹೋಗಲಿಕ್ಕೆ ಧೈರ್ಯ ಇರೋದಿಲ್ಲ. ಇವಳು ನೇರವಾಗಿ ನಮ್ಮ ಹೆಲ್ಪ್ಲೈನ್ಗೆ ಒಂದು ಫೋನ್ ಮಾಡ್ಬೋದು ಅಥವಾ ಒಂದು ಮಿಸ್ ಕಾಲ್ ಕೊಡ್ಬೋದು. ಇವಳ ವಿಳಾಸವನ್ನು, ಇವಳ ಹೆಸರನ್ನು ನಾವು ಗೌಪ್ಯವಾಗಿಡ್ತೀವಿ. ಈಗ ಈ ಹುಡುಗಿಗೆ ಯಾರಾದರೂ ಬಸ್ ಸ್ಟ್ಯಾಂಡ್ನಲ್ಲಿ ಚಿಡಾಯಿಸ್ತಾ ಇದ್ರೆ, ಒಬ್ಬ ಹುಡುಗ ಚಿಡಾಯಿಸ್ತಾ ಇದ್ರೆ, ಮನೆಯಲ್ಲಿ ಭಯಕ್ಕೆ ಆ ಹುಡುಗಿ ಹೇಳಲಿಕ್ಕೆ ಆಗೋದಿಲ್ಲ, ನನ್ನನ್ನು ಹೀಗೆ ಚಿಡಾಯಿಸ್ತಾ, ಯಾಕಂದರೆ ಮನೆ ಮರ್ಯಾದೆ ಪ್ರಶ್ನೆ, ಪೊಲೀಸ್ ಸ್ಟೇಷನ್ಗೆ ಹೋಗುವಷ್ಟು ಧೈರ್ಯ ಇರೋದಿಲ್ಲ. ಇಂಥ ಹುಡುಗಿಯರು ಇಂಥವರು ನಮ್ಮ ಅಕ್ಕ ಪಡೆ ಹೆಲ್ಪ್ಲೈನ್ಗೆ ಫೋನ್ ಮಾಡಿದ್ರೆ ನಾವು ಎರಡು ಎರಡೇ ನಿಮಿಷದಲ್ಲಿ ನಾವು ರಿವಲ್ಟ್ ಆಗ್ತೀವಿ, ಎರಡು ನಿಮಿಷದಲ್ಲಿ ನಾವು ಕಾರ್ಯ ಸನ್ನದ್ಧ ಆಗ್ತೀವಿ, ರೆಸ್ಕ್ಯೂ ಮಾಡ್ತೀವಿ. ಬಾಲ್ಯ ವಿವಾಹ ಇರ್ಬೋದು, ಈ ರೀತಿ ಅನೇಕ ಪ್ರಸಂಗಗಳಲ್ಲಿ ಇವತ್ತು ಅಕ್ಕ ಪಡೆ ಇಡೀ ರಾಜ್ಯದಲ್ಲಿಯೇ ಒಂದು ಧಮಾಕ ಅಂತ ಹೇಳ್ಬೋದು. ಹಾಸನದಲ್ಲಿ, ಆ, ಮತ್ತೆ ಎಲ್ಲೆಲ್ಲಿ ಶೈನಿ, ಬಾಗಲಕೋಟೆಯಲ್ಲಿ ಇಂಥ ಪ್ರಕರಣಗಳು ನಾವು ಶುರು ಮಾಡಿ ಒಂದು ತಿಂಗಳಾಗಿದೆ. ಅನೇಕ ಜಿಲ್ಲೆಗಳಲ್ಲಿ ಇಂಥ ಪ್ರಕರಣಗಳನ್ನ ನಾವು ತಡೀತಾ ಇದ್ದೀವಿ ಅಂತ ಪೇಪರ್ ಮಾಧ್ಯಮದಲ್ಲಿನೇ ಕೂಡ ಪ್ರಶಂಸೆ ವ್ಯಕ್ತ ಆಗ್ತಾ ಇದೆ.
ಕಾಲೇಜ್ನಲ್ಲಿ ರ್ಯಾಗಿಂಗ್ ಕೂಡ ಜಾಸ್ತಿ ಆಗ್ತದೆ. ಅಲ್ಲಿ ಏನಾದರೂ ಯಾವ ರೀತಿ?
ರ್ಯಾಗಿಂಗ್ ಕೂಡ ಕಡಿವಾಣ ಹಾಕೋದೇ ಅಕ್ಕ ಪಡೆಯ ಮುಖ್ಯ ಉದ್ದೇಶ. ಯಾವುದೇ ಯಾವುದೇ ವಯಸ್ಸಿನ ವಯೋಮಿತಿಯ ಹೆಣ್ಮಕ್ಳು, ಗಂಡ್ಮಕ್ಳು ಕೂಡ ಅಕ್ಕ ಪಡೆಯನ್ನ ಸಂಪರ್ಕ ಸಂಪರ್ಕಿಸಬಹುದು, ಗಂಡ್ಮಕ್ಳು ಕೂಡ ಸಂಪರ್ಕಿಸಬಹುದು. ಮನೆಯಲ್ಲಿ ತಂದೆಯಿಂದ, ಅಣ್ಣ ತಮ್ಮಂದ್ರಿಂದ, ಗಂಡನಿಂದ ದೌರ್ಜನ್ಯ ಆಗ್ತಾ ಇರುವಂತ ಮಹಿಳೆಯರು ಕೂಡ ಅಕ್ಕ ಪಡೆಯನ್ನ ಸಂಪರ್ಕಿಸಿದ ತಕ್ಷಣ ಅವರ ಹೆಸರನ್ನ ಗೌಪ್ಯವಾಗಿಟ್ಟು ಅವರಿಗೆ ನ್ಯಾಯ ಕೊಡಿಸುವಲ್ಲಿ ನಾವು ಸನ್ನದ್ಧರಾಗ್ತೀವಿ.
ಈ ಸಿಬ್ಬಂದಿಗಳು ಈಗ ಸಪರೇಟ್ ಆಗಿ ನಿಯೋಜನೆ ಮಾಡಿದಾರ, ಇರೋ ಸಿಬ್ಬಂದಿಗಳನ್ನೇ ಬಳಸ್ತಾ ಇದ್ದಾರೆ?
ಈಗ
ಇಲ್ಲ, ಸಪ್ರೇಟ್ ಆಗಿ ಇದಕ್ಕೆ ಸಿಬ್ಬಂದಿಗಳನ್ನ ನಾವು ನಿಯೋಜನೆ ಮಾಡಿದ್ದೇವೆ. ನಮ್ಮ ಇಲಾಖೆಯಿಂದ ಪ್ರತಿ ಒಂದು ಗಾಡಿಗೆ ನಾಲ್ಕು ಸಿಬ್ಬಂದಿಗಳನ್ನ ನಾವು ಕೊಟ್ಟಿದ್ದೇವೆ. ಅದೇ ರೀತಿ ಗೃಹ ಇಲಾಖೆಯವರು ಇಬ್ರು ಮಹಿಳಾ ಪೊಲೀಸರನ್ನ ಮತ್ತು ಒಬ್ಬ ಡ್ರೈವರನ್ನ ಅವ್ರು ಕೊಟ್ಟಿದ್ದಾರೆ. ಎಲ್ಲರಿಗೂ ಪೇಮೆಂಟ್ ಮಾತ್ರ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ನಿರ್ಭಯ ಫಂಡ್ ಅಡಿಯಲ್ಲಿ ಈ ಕಾರ್ಯಕ್ರಮ ನಡೀತಾ ಇದೆ. ನಿರ್ಭಯ ಫಂಡ್ ಅಡಿಯಲ್ಲಿ ಇವರೆಲ್ಲರಿಗೂ ಕೂಡ ಪೇಮೆಂಟ್ ಹೋಗುತ್ತೆ.
ಟೋಟಲ್ ಎಷ್ಟು ಸಿಬ್ಬಂದಿಗಳು ಮೇಡಮ್ ಟೋಟಲ್ ರಾಜ್ಯದಲ್ಲಿ
ಈ- ಈಗ ರಾಜ್ಯಾದ್ಯಂತ ಎಷ್ಟು ಎಷ್ಟು
ಈಗ ಈಗ ಹತ್ರ ಹತ್ರ ಒಂದು ಮೂರ್ನೂರು ಸಿಬ್ಬಂದಿಗಳಿದ್ದಾರೆ.
ಎಷ್ಟು ಸಿಬ್ಬಂದಿ?
ಈ ಬರುವಂತ ಬಜೆಟ್ನಲ್ಲಿ ನಾನು ತಮ್ಮಲ್ಲಿ ಹಂಚ್ಕೊಳ್ಳೋಕ್ಕೆ ನಾನು ಬಯಸ್ತೇನೆ. ಈ ಬರುವಂತ ಬಜೆಟ್ನಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಮಾನ್ಯ ಹೋಮ್ ಮಿನಿಸ್ಟರ್ ಆದಂಥ ಪರಮೇಶ್ವರ್ ಸಾಹೇಬರಿಗೆ ಈ ಒಂದು ಆ, ಪಡೆ ಬಹಳಷ್ಟು ಅವ್ರಿಗೆ ಭರವಸೆಯನ್ನ ಮೂಡಿಸಿರೋದ್ರಿಂದ, ಮಹಿಳೆಯರಿಗೆ ಭರವಸೆಯನ್ನ ಮೂಡಿಸಿರೋದ್ರಿಂದ, ಇಡೀ ರಾಜ್ಯದಲ್ಲಿ ಈ ಅಕ್ಕ ಪಡೆಯ ಬೇಡಿಕೆ ಜಾಸ್ತಿ ಆಗಿರೋದ್ರಿಂದ ಇಡೀ ತಾಲೂಕ, ಎಷ್ಟು ನಮ್ಮ ತಾಲೂಕುಗಳಿದಾವೆ, ಇನ್ನೂರ ಆ, ಇಪ್ಪತ್ತೈದು ತಾಲೂಕುಗಳಿಗೆ ಇಡೀ ರಾಜ್ಯದಲ್ಲಿ ಪ್ರತಿ ತಾಲೂಕಾ ಹಂತದಲ್ಲೂ ಕೂಡ ಇದನ್ನ ಮಾಡಬೇಕು ಅನ್ನುವಂಥ ಬಜೆಟ್ನಲ್ಲಿ ಘೋಷಣೆ ಮಾಡ್ತಾರೆ ಅನ್ನುವಂಥ ಎಲ್ಲ ವಿಶ್ವಾಸ ನನಗಿದೆ. ಅದು ಆದ್ಮೇಲೆ, ಅದು ತಾಲೂಕಾ ಮಟ್ಟದ ಆದ್ಮೇಲೆ ಮುಂದುವರೆದಂತೆ ನಮ್ಮ ಇಲಾಖೆಯಿಂದ ಪ್ರತಿ ಪೊಲೀಸ್ ಸ್ಟೇಷನ್ಗೆ ಒಂದು ಟೂ ವೀಲರ್ನ ಕೊಟ್ಟು, ಪ್ರತಿ ಪೊಲೀಸ್ ಸ್ಟೇಷನ್ಗೆ, ಇಡೀ ರಾಜ್ಯದಲ್ಲಿ ಇರುವಂಥ ಪ್ರತಿ ಪೊಲೀಸ್ ಸ್ಟೇಷನ್ಗೆ ಒಂದು ಟೂ ವೀಲರ್ನ ಅಕ್ಕ ಪಡೆ ಅಂತ, ಅಂದ್ರೆ ಇದನ್ನ ನಾವು ವಿಕೇಂದ್ರೀಕರಣ ಮಾಡ್ತೀವಿ. ಈಗ ಜಿಲ್ಲಾ ಮಟ್ಟದಲ್ಲಾಯ್ತು, ನಂತರ ತಾಲೂಕ್ ಮಟ್ಟ ತೆಗೆದುಕೊಂಡು ಹೋಗ್ತೀವಿ, ಅದ ನಂತರ ಹೋಬಳಿ ಮಟ್ಟಕ್ಕೆ ಕೂಡ ಒಂದೊಂದು ಟೂ ವೀಲರ್ ಕೊಟ್ಟು ಅಕ್ಕ ಪಡೆಯನ್ನ ಆ ಇದನ್ನ ಮಾಡ್ಲಿಕ್ಕೆ ಮತ್ತು ರಾಜ್ಯದಲ್ಲಿ ಮಹಿಳೆಯರು ಮಕ್ಕಳು ಸುರಕ್ಷಿತವಾಗಿ ಇಡ್ಲಿಕ್ಕೆ ಮಹಿಳಾ ಮಕ್ಕಳ ಕಲ್ಯಾಣ ಇಲಾಖೆ ಒಂದು ಹೆಜ್ಜೆಯನ್ನ ಮುಂದೆ ಇಡ್ತಾ ಇದೆ,
ಈಗ ಬೇರೆ ಜಿಲ್ಲೆಗಳಲ್ಲಿ ಪ್ರಾರಂಭ ಆಗಿದೆ. ಯಾವ
ಕೊಡ್ತಾ ಇದ್ದಾರೆ. ಬಹಳಷ್ಟು ಒಳ್ಳೆ ರೆಸ್ಪಾನ್ಸ್ ಇದೆ. ಈ ಬಹಳಷ್ಟು ಒಳ್ಳೆ ರೆಸ್ಪಾನ್ಸ್ ಇದೆ ಅಂತಾನೆ ಇಂಟೆಲಿಜೆನ್ಸ್ನವರು ಮಾನ್ಯ ಮುಖ್ಯಮಂತ್ರಿಗಳಿಗೆ ಹೇಳೋದ್ರಿಂದ ಬಹುಶಃ ಈ ಬಜೆಟ್ನಲ್ಲಿ ಪ್ರತಿಯೊಂದು ತಾಲೂಕು ಕೂಡ ಅಕ್ಕ ಪಡೆ ಮುಟ್ತಾಳೆ ಅನ್ನುವಂಥ ಭರವಸೆ ನಮಗ್ ಬಂದಿದೆ.
ಈಗ ನಿಮ್ಮ ಸರ್ಕಾರ ಬಂದಾಗಿಂದ ಗೃಹಲಕ್ಷ್ಮಿ ಆಯಿತು, ಅಕ್ಕ ಪಡೆ ಆಯಿತು, ಅಕ್ಕ ಕ್ಯಾಂಟೀನ್ ಆಯಿತು, ಮತ್ತೊಂದು ಆಯಿತು, ಶಕ್ತಿ ಯೋಜನೆ ಆಯಿತು, ಎಲ್ಲ ಮಹಿಳೆಯರಿಗಾಗಿನೇ ಮಾಡ್ತಾ ಇದ್ದೀರಿ ಅಂತ. ಈಗ ಗೃಹಲಕ್ಷ್ಮಿ ಯಾವ ರೀತಿ ಮಾಡಿದಿರಿ, ಹಂಗ ಒಂದು ಗೃಹಲಕ್ಷ್ಮನನ್ನು ಮಾಡ್ಬೇಕನ್ನುವಂಥದ್ದು ಪಕ್ಷದ ಡಿಮಾಂಡ್ ಇದೆ.
ಎಲ್ಲಿ
ಏನು?
ಎಲ್ಲಿಯವರೆಗೆ ಮನೆ ಲಕ್ಷ್ಮಿ ಶಾಂತಿಯಿಂದ ಇರ್ತಾಳೆ, ಗೃಹಲಕ್ಷ್ಮಿ ಎಲ್ಲಿಯವರೆಗೆ ನಕ್ಕೊಂಡಿರ್ತಾಳೆ, ಆ ಮನೆ ಆ ಊರು ಬೆಳಗುತ್ತೆ. ಇದು ನಮ್ಮ ಸಂಸ್ಕೃತಿ. ಸೊ ಅದಕ್ಕೆ ಮೊದಲು ಗೃಹಲಕ್ಷ್ಮಿಯರನ್ನ ಶಾಂತಿಯನ್ನು ಇಡೋಣ ಅಂತ ಮಹಿಳೆಯರ ಕಾರ್ಯಕ್ರಮ ತಗೊಂಡು.
ಅನ್ನ ಪಡೆ ಮಾಡ್ಬೇಕಂತ.